ನೂತನ ಎಸ್ಪಿ ಕುಶಾಲ್ ಚೋಕ್ಸೆ ಅಧಿಕಾರ ಸ್ವೀಕಾರದ ನಂತರ ಮಾಧ್ಯಮಗೋಷ್ಠಿ ಜಿಲ್ಲೆಯಲ್ಲಿ ಅಪರಾಧ ಘಟನೆಗಳು ತಡೆದು ಕಾನೂನು ಸುವ್ಯವಸ್ಥೆಗೆ ಜನರೇ ಸಹಕರಿಸಿ ನನ್ನ ಕಚೇರಿ ಮತ್ತು ವೈಯಕ್ತಿಕ ನಂಬರಿಗೆ ಯಾವಾಗ ಬೇಕಾದ್ರೂ ಕಾಲ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕೋಪರೇಷನ್ ಆಗುತ್ತೆ ಬಟ್ ತಮ್ಮ ಎಲ್ಲಾದ್ರೂ ಕೋಪರೇಷನ್ ಬೇಕು ವಿದೌಟ್ ಕೋಪರೇಷನ್ ಆಗಲ್ಲ ಕೆಲಸ ಆ ಏನೇನ್ ಪಾಯಿಂಟ್ಸ್ ನಾವು ರೀಸ್ ಮಾಡ್ತಾ ಇದೀವಿ ನಿಮ್ಗೆ ಗೊತ್ತುತ್ತೋ ನಮ್ಗೆ ಹೇಳಿ ನನ್ಗೆ ಡೈರೆಕ್ಟ್ ಮೆಸೇಜ್ ಮಾಡಿ ಯಾರ್ ಜೊತೆ ಶೇರ್ ಆಗಲ್ಲ ಸೀಕ್ರೆಟ್ ಆಗಿ ನಾವು ಮಾಡ್ತೀವಿ ನಮ್ಮ ಆಪರೇಷನ್ ಬನ್ ಆಗ್ಬೇಕು ಫ್ರಾಡ್ ಬಗ್ಗೆ ಕೂಡ ಪಬ್ಲಿಕ್ ಅವೇರ್ನೆಸ್ದು ತುಂಬ ಅವಶ್ಯಕತೆ ಇದೆ ಸೊ ನಮ್ಮಿಂದ ಅದೇ ಎಫರ್ಟ್ಸ್ ನಾವು ಸ್ಟಾರ್ಟ್ ಮಾಡ್ತೀವಿ ಎಲ್ಲ ಸೇರಿ ಟ್ರಾಫಿಕ್ ಅವೇರ್ನೆಸ್ ಇದೆ ಸೈಬರ್ ಅವೇರ್ನೆಸ್ ಇದೆ ಈ ಥರದ್ದು ನಾವು ಎಫರ್ಟ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸ್ಟೇಷನ್ಸ್ ಸ್ಟೇಷನ್ಸಿಂದ ಟೀಮ್ ಕ್ರಿಯೇಟ್ ಮಾಡಿ ಎಲ್ಲ ಕಡೆ ಹಳ್ಳಿ ಕಡೆ ಕಳೆ ಮತ್ತು ಯಾವ ಯಾವ ಇಂಪಾರ್ಟೆಂಟ್ ಪ್ಲೇಸಸ್ ಇದೆ ಅಲ್ಲಿ ನಮ್ಮ ಟೀಮ್ಗೆ ಕಲಿಸಿ ಸ್ವಲ್ಪ ಅವೇರ್ನೆಸ್ ವಗೇರ ಕ್ರಿಯೇಟ್ ಮಾಡ್ತೀವಿ ಮತ್ತು ಗೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ ಕಿ ಈ ತರ ಸೈಬರ್ ಕ್ರೈಮ್ ಆಗ್ತಾ ಇದೆ ಆ ಟೈಮ್ಗೆ ನಮ್ಮ ಒನ್ ನೈನ್ ಥ್ರೀ ಝೀರೋ ನಮ್ಮ ಸೈಬರ್ ಕ್ರೈಮ್ ಹೆಲ್ಪ್ ಲೈನ್ ನಂಬರ್ ಇದೆ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ ಸೈಬರ್ ಕ್ರೈಮ್ ಅಲ್ಲಿ ಒನ್ ನೈನ್ ತ್ರೀ ಝೀರೋ ಅಲ್ಲಿ ಕಾಲ್ ಮಾಡ್ತಾರೆ ಅವರು ಗೋಲ್ಡನ್ ಅವರ್ದು ಕಾನ್ಸೆಪ್ಟ್ ಇದೆ ಗೋಲ್ಡನ್ ಅವರ್ ಕಾನ್ಸೆಪ್ಟ್ ಅಲ್ಲಿ ವಿದಿನ್ ಒನ್ ಅವರ್ ಅವರು ಕಾಲ್ ಮಾಡ್ತಾರೆ ನಮಗೆ ಅಮೌಂಟ್ ಯಾವುದು ಕಟ್ ಆಗಿದೆ ಅಕೌಂಟ್ ಇಂದ ಅದು ಯಾವ ಅಕೌಂಟ್ಗೆ ಹೋಗಿದೆ ಅದು ಫ್ರೀಸ್ ಆಗುತ್ತೆ ಆ ಅಕೌಂಟ್ ಅಲ್ಲಿ ಸೊ ಆ ಒನ್ ನೈನ್ ತ್ರೀ ಜೀರೋ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ತುಂಬಾ ಅವಶ್ಯಕತೆ ಇದೆ ಅದು ನಾವು ಸ್ಟಾರ್ಟ್ ಮಾಡ್ತೀವಿ ಎರಡು ವರ್ಷಗಳ ಕಾಲ ಸುದೀರ್ಘ ಸೇವೆ ನೀಡಿ ಬೆಂಗಳೂರಿಗೆ ವರ್ಗಾವಣೆಗೊಂಡ ಎಸ್ಪಿ ಡಿಎಲ್ ನಾಗೇಶ್ ಸ್ಥಾನಕ್ಕೆ ನೂತನ ಎಸ್ಪಿಯಾಗಿ ಕುಶಾಲ್ ಚೌಕ್ಸೆ ಇಂದು ಪೊಲೀಸ್ ಅಧಿಕಾರಿಗಳ ಜತೆ ಸಭೆ ನಡೆಸಿ ನಂತರ ಮಾಧ್ಯಮ ಗೋಷ್ಠಿ ನಡೆಸಿ ಜಿಲ್ಲೆಯಲ್ಲಿ ನಡೆಯುವ ಅಪರಾಧ ಪ್ರಕರಣಗಳ ಬಗ್ಗೆ ನನಗೆ ಅರಿವಿದೆ ಕಾನೂನು ಸುವ್ಯವಸ್ಥೆಗೆ ಜನರು ಸಹಕಾರ ನೀಡಿ ಎಲ್ಲೇ ಏನೇ ನಡೆದ್ರೂ ನಮ್ಮ ಗಮನಕ್ಕೆ ತನ್ನಿ ನಾವು ನಿಮ್ಮ ರಕ್ಷಣೆಗೆ ಸಿದ್ಧ ಎಂದು ಮೊದಲ ರಿಯಾಕ್ಷನ್ ನೀಡಿದ್ದಾರೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಈ ಆಕ್ಟಿವ್ ಆಗಿ ಆಗಿ ಕೆಲಸ ಮಾಡಬೇಕು ಮತ್ತೆ ನೆಕ್ಸ್ಟ್ ವೀಕ್ ಇಂದ ನಾನು ಎಲ್ಲಾ ಸ್ಟೇಷನ್ಸ್ ವಿಸಿಟ್ ಮಾಡ್ತೀವಿ ಎಲ್ಲ ಸ್ಟೇಷನ್ಸ್ ಅಲ್ಲಿ ಅದೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕೊಟ್ಟಿದೀನಿ ಸ್ಟಾಫ್ಗೆ ಸ್ವಲ್ಪ ಟೈಟ್ ಆಗಿ ಸ್ಟ್ರಿಕ್ಟ್ ಆಗಿ ಪ್ರೊ ಆಗಿ ಕೆಲಸ ಮಾಡಕ್ಕೆ ಹೇಳಿ ಮತ್ತೆ ಈ ಥರಾಗೆ ನಮಗೆ ಪಬ್ಲಿಕ್ ಇಂದ ಏನಾದರೂ ಕಂಪ್ಲೇಂಟ್ ಬರ್ತಾ ಇದೆ ಈ ಥರ ಡಿರೆಕ್ಷನ್ ಆಫ್ ಡ್ಯೂಟಿ ನೆಗ್ಲಿಜೆನ್ಸ್ ಆಫ್ ಡ್ಯೂಟಿ ಆಗ್ತಾ ಇದೆ ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅಲ್ಲಿ ಆಕ್ಸಿಡೆಂಟ್ ಕೇಸಲ್ಲಿ ಜಾಸ್ತಿ ಆಗ್ತಾ ಇದೆ ಸೊ ಅದು ನಮ್ಮಿಂದ ಎಫರ್ಟ್ಸ್ ಸ್ಟಾರ್ಟ್ ಆಗಿದೆ ನಮಗೆ ಕಮಿಷನರ್ ಆಫ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ರೋಡ್ ಸೇಫ್ಟಿಯಿಂದ ಕೂಡ ರೋಡ್ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ವಗರಹ ಹೊಸದಾಗಿ ಬಂದಿದೆ ಅದು ಎಲ್ಲ ಕೂಡ ನಾವು ಯೂಸ್ ಮಾಡ್ತೀವಿ ಜೊತೆಗೆ ನಮ್ಮ ಟ್ರಾಫಿಕ್ ಟು ಇಂಪ್ಲಿಮೆಂಟೇಷನ್ ಇದೆ ಆಗಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಫೈನ್ಸ್ ವಗರಹ ಹಾಕ್ತೀವಿ ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ ಪಬ್ಲಿಕ್ಕಿಂದ ಸಹಕಾರ ಬೇಕು ಟ್ರಾಫಿಕ್ ಬಗ್ಗೆ ಪಬ್ಲಿಕ್ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ ತೊ ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ ಸೊ ಪಬ್ಲಿಕ್ಕಲ್ಲಿ ನಾವು ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಕೆ ಹೆಲ್ಮೆಟ್ ಯೂಸ್ ಮಾಡಬೇಕು ಸೀಟ್ ಬೆಲ್ಟ್ಸ್ ವಗರಹ ಯೂಸ್ ಮಾಡಬೇಕು ಹೈವೇ ಇದೆದು ಲೇನ್ ಫಾಲೋ ಮಾಡಬೇಕು ಈ ಥರ ನಾವು ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮಾಡ್ತೀವಿ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಮಾಡ್ತೀವಿ ಕಿ ಯಾವ ಜಾಗ ಆಕ್ಸಿಡೆಂಟ್ಸ್ ವಗರಹ ಜಾಸ್ತಿ ಆಗ್ತದೆ ಬ್ಲ್ಯಾಕ್ ಸ್ಪಾಟ್ಸದೇ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತದೆ ಆ ಜಾಗ ನಾವು ಆಗಿ ಎಲ್ಲ ಸ್ಟಡಿ ಮಾಡಿ ರೋಡ್ ಸೇಫ್ಟಿ ಬಗ್ಗೆ ಏನು ಅವಶ್ಯಕತೆ ಇದೆ ಅಲ್ಲಿ ಅದು ಎಕ್ವಿಪ್ಮೆಂಟ್ಸ್ ವಗರಹ ಅಥವಾ ಬೇರೆ ತರದು ಸಿಗ್ನಲ್ ವೈರದು ಅವಶ್ಯಕತೆ ಇದೆ ಅದು ಹಾಕ್ತೀವಿ